ಕೆಮಿಕಲ್ಸ್ ಈಗ ಹಲವಾರು ರೀತಿಯಿಂದ ಬಂದಿದೆ. ಕೆಲವು ಒಂದು 5 ವರ್ಷಗಳ ಹಿಂದೆ ಕಾರ್ಬೈಟ್ ಬರ್ತಿತ್ತು, ಗ್ಯಾಸ್ ವೆಲ್ಡಿಂಗ್ ಮಾಡುವಂಥ ಕಾರ್ಬೈಟು. ಅದನ್ನು ಪೊಟ್ಲೆ ಪೊಟ್ಲೆ ಮಾಡಿ, ಪ್ಯಾಕೆಟ್ ಪ್ಯಾಕೆಟ್ ಮಾಡಿ ಮಾವಿನಕಾಯಿಯೊಳಗೆ ಹುಗ್ದಿಡ್ತಿದ್ರು. 24 ಗಂಟೆ ಒಳಗೆ ಹಣ್ಣಾಗ್ತಿತ್ತು. ಈಗ ಅದರ ನಂತರ ಈ ಸ್ಪ್ರೇ, ಯಾವ್ಯಾವುದೋ ಸ್ಪ್ರೇ ಬಂದಿದೆ, ಬಾಳೆಕಾಯಿಗೆ ಹಾಕುವಂಥದ್ದು, ಪಪ್ಪಾಯಿಗೆಲ್ಲ ಹಾಕೋದನ್ನು ನೋಡಿದ್ದೇವೆ ನಾವು. ಆ ಸ್ಪ್ರೇನ ಬಳಸಿ ಅದು 24 ಗಂಟೆ ಒಳಗೆ ಹಣ್ಣಾಗ್ತದೆ. ಎಷ್ಟೇ ಎಳತಿರಲಿ ಕಾಯಿ, ಸಿಕ್ಕಾಪಟ್ಟೆ ಕಲರ್ ಬರ್ತದೆ. ಅದರ ನಂತರ ಈಗ ಚೈನಾ ಚೀಟಿ ಅನ್ನೋದು ಒಂದು ಚೀಟಿ ಬಂದಿದೆ. ಈಗ ಅದನ್ನು ಯಥೇಚ್ಛವಾಗಿ ಬಳಸ್ತಾ ಇದ್ದಾರೆ. ಅದು ಎಲ್ಲಿಂದ ತರ್ತಾರೆ, ಹೇಗೆ ಬರ್ತದೋ ನಮಗಂತೂ ಅರ್ಥ ಆಗ್ತಾ ಇಲ್ಲ. ಭಾಳ ದುಃಖ ಆಗ್ತಾ ಇದೆ ಅದೆಲ್ಲ ನೋಡಿ. ಕರೆ ಸಾಡು ಇದು ನಮ್ಮ ಕರ್ನಾಟಕದ ಅಂಕೋಲ ತಾಲೂಕಿನಲ್ಲಿ ಒಂದು ವಿಶೇಷವಾದ ತಳಿ. ಅದು ಅಂಕೋಲ ತಾಲೂಕಿನ ಕೆಲವೇ ಭಾಗಗಳಲ್ಲಿ ಮಾತ್ರ, ವಿಶೇಷವಾಗಿ ಬೆಳಂಬರ ಸೆಟಗೆ ಪಂಚಾಯತ್ ವ್ಯಾಪ್ತಿ ಮತ್ತು ಸೆಟಗೇರಿ ಪಂಚಾಯತ್ ವ್ಯಾಪ್ತಿ ಮತ್ತು ಹೊನ್ನೆಬೈಲು ಪಂಚಾಯತ್ ವ್ಯಾಪ್ತಿ, ಈ ಮೂರು ತಾಲೂಕು, ಮೂರು ಪಂಚಾಯತ್ ವ್ಯಾಪ್ತಿಯಲ್ಲಿ ಮಾತ್ರ ಕರಿ ಇಸಾಡು ಒಂದು ವಿಶೇಷ ಗುಣಮಟ್ಟ, ರುಚಿ ಮತ್ತು ಬಣ್ಣವನ್ನು ಹೊಂದಿರುತ್ತದೆ. ಸಾಮಾನ್ಯವಾಗಿ ನಾವು ಒಂದು 70 ವರ್ಷ ನಮ್ಮ ತಂದೆಯವರು ಮಾಡಿದ್ರು, ನಾವೊಂದು 20 ವರ್ಷ ಮಾಡಿದ್ದೇವೆ. ವಿಶೇಷವಾಗಿ ಏನಂದರೆ, ನಾವು ಯಾವುದೇ ರೀತಿಯ ರಾಸಾಯನಿಕ ಬಳಸೋದಾಗಲಿ, ಕಾಯಿಗಳನ್ನು ಎಳೆತು ಕೊಯ್ಯುವಂಥದ್ದಾಗಲಿ ಯಾವುದೂ ಇಲ್ಲ. ಒಂದು ಗುಣಮಟ್ಟದ ಆರಿಸಿ ಕಾಯಿಗಳನ್ನು ತೆಗಿತೇವೆ, ಮಾರುಕಟ್ಟೆಗೆ ಕಳಿಸ್ತೇವೆ. ನಮ್ಮ ಮಾವಿನ ಹಣ್ಣು ಅಂದ ಕೂಡಲೇ ಎಲ್ಲ ಕಡೆ ಬೇಡಿಕೆ ಇದೆ. ಯಾಕಂದರೆ ಉತ್ತಮ ತಳಿಯ ಮಾವಿನ ಹಣ್ಣುಗಳು ಮತ್ತು ಗುಣಮಟ್ಟ ಮತ್ತು ಸಂಸ್ಕರಣೆ ಉತ್ತಮ ರೀತಿಯಲ್ಲಿ ಮಾಡ್ತೇವೆ. ನಮ್ಮದು ಕಾಯಿ ಬೆಳೆದದ್ದು ತೆಗೀತಾ ಇರೋದ್ರಿಂದ ಮತ್ತು ನಮ್ಮಲ್ಲಿ ಬಿಸಿಲಿನ ತಾಪಮಾನ ಹೆಚ್ಚಿರೋದ್ರಿಂದ ಕಾಯಿಗೆ ಕಲರ್ ಚೆನ್ನಾಗಿ ಬರ್ತಾ ಇದೆ. ಹೈಬ್ರಿಡ್ ತಳಿ ಬಂದಿದೆ, ಆದರೆ ಅದರಿಂದ ನಮ್ಮದು ಕರೆ ಇಸಾಡಿಗೆ ಯಾವುದೇ ರೀತಿಯ ಇಫೆಕ್ಟ್ ಈವರೆಗೂ ಆಗಿಲ್ಲ, ಮುಂದೆ ಆಗಲಿಕ್ಕಿಲ್ಲ ಅನಿಸ್ತದೆ. ಯಾಕಂದರೆ ಒಂದು ಸಣ್ಣ ಪ್ರದೇಶದಲ್ಲಿ ಬೆಳೆಯುವಂಥದ್ದು ಇದು ಕರೆ ಇಸಾಡು. ನಮ್ಮ ಅಂಕೋಲ ತಾಲೂಕಿನ ಕೇವಲ ಒಂದು ಮೂರ್ನಾಲ್ಕು ಹಳ್ಳಿಗಳಲ್ಲಿ ಅತ್ಯುತ್ತಮವಾದ ಕರೆ ಇಸಾಡನ್ನು ನಾವು ಬೆಳೀತಾ ಇರೋದನ್ನು ನೋಡಿದ್ದೇವೆ. ಹಾಗಾಗಿ ಇದಕ್ಕೆ ಯಾವುದೇ ರೀತಿಯ ಯಾವುದೇ ತಳಿಯ ಪ್ರಯೋಗ ಮಾಡಿದ್ರೂ ಕೂಡ ಇದು ಹಿನ್ನಡೆ ಆಗಲಿಕ್ಕಿಲ್ಲ ಕರೆ ಇಸಾಡಿಗೆ ಅನ್ನುವಂಥ ನಂಬಿಕೆ ಇದೆ ನಮಗೆ. ಇದು ಕರೆ ಇಸಾಡು ಕಾಯಿ ದೊಡ್ಡ ಮತ್ತು ರುಚಿ ಮತ್ತು ಇದು ವಿಶೇಷ ಅಂದರೆ ಹಣ್ಣಾದ್ಮೇಲೆ ಒಂದು 2-3 ದಿವಸದೊಳಗೆ ನಾವು ತಿಂದು ಖಾಲಿ ಮಾಡಬೇಕು, ಇಲ್ಲದೇ ಇದ್ದರೆ ಅದು. ನನ್ನ ಹೆಸರು ಉಮೇಶ್ ಅಣಕುಸ್ ಗೌಡ, ಅಂಕೋಲ ತಾಲೂಕಿನ ಬೆಳಂಬರ್ ಗ್ರಾಮದ ನಿವಾಸಿ. ನಮ್ಮ ತಂದೆಯವರು ಕಳೆದ ಒಂದು 70 ವರ್ಷಗಳಿಂದ ಈ ಕರೆ ಇಸಾಡು ಮಾವಿನ ಹಣ್ಣು ತೋಟ ಮತ್ತು ವ್ಯಾಪಾರ ಮಾಡ್ಕೊ ಬಂದಿದ್ದಾರೆ. ಸುಮಾರು ನಮ್ಮ ತಂದೆಯವ್ರದ್ದು ಒಂದು 100-150 ಗಿಡ ಕರೆ ಇಸಾಡು ಗಿಡ ಇದೆ ಮತ್ತು ಇತರೆ ಜಾತಿಯ ಗಿಡಗಳು ಇವೆ. ನಮ್ಮಲ್ಲಿ ಹಲವಾರು ಜಾತಿ, ವಿಶೇಷವಾಗಿ ಕರಿ ಇಸಾಡು. ಅದರಲ್ಲಿ ಅಲ್ಪೆನ್ಸು, ಆಪೂಸು, ಬೆನೆಟ್ ಆಪೂಸ್, ಸಿಂಧೂರ, ಮಲ್ಲಿಕಾ, ಕಲ್ಮಿ, ನೀಲಂ ಮತ್ತು ಜವಾರಿ ಚಾಲ್ತಿ, ಈಗ ಹಲವಾರು ಜಾತಿಯ ತಳಿಗಳನ್ನು ನಾವು ಮಾಡಿದ್ದೇವೆ. ಅದರಲ್ಲಿ ವಿಶೇಷವಾಗಿ ಕರೆ ಇಸಾಡು ಉತ್ತಮ. ನಾವು ಒಂದು ಸೀಸನ್ನಿಗೆ ಸುಮಾರು ಹೆಚ್ಚು ಕಡಿಮೆ 1.5 ಲಕ್ಷ 2 ಲಕ್ಷ ಮಾವಿನ ಹಣ್ಣುಗಳನ್ನು ನಾವು ಸೇಲ್ ಮಾಡ್ತೇವೆ. ಲೋಕಲ್ನವರು ನಮ್ಮ ಹಣ್ಣುಗಳನ್ನು ತಿಂದು ಭಾಳ ಖುಷಿ ಪಡ್ತಾರೆ. ಅವರಿಗೆ ಇಂಥ ಹಣ್ಣು ಎಲ್ಲೂ ತಿನ್ನಲೇ ಇಲ್ಲ ಮಾರಾಯರೆ ನಾವು ಅಂತ ಅವರಾಗೆ ಹೇಳೋದನ್ನು ನೋಡಿ ನಮಗೂ ಖುಷಿ ಆಗ್ತದೆ. ಬೆಂಗಳೂರಿನ ಕೆಲವು ಭಾಗ, ಹೆಚ್ಚು ಹುಬ್ಬಳ್ಳಿ, ಧಾರವಾಡ ಮತ್ತು ಉತ್ತರ ಕನ್ನಡ ಮತ್ತು ಬೆಂಗಳೂರಿನ ಕೆಲವು ಭಾಗ ಮತ್ತು ಬೇರೆ ಬೇರೆ ರಾಜ್ಯಗಳಿಗೆ ಪರಿಚಯಸ್ಥರು ಒಂದು ಒಳ್ಳೆಯ ಪರಿಚಯದ ಮೇಲೆ ಬೇರೆ ಬೇರೆ ಗಿರಾಕಿಗಳು ಕೊಂಡೊಯ್ತಾ ಇದ್ದಾರೆ ಬೊಂಬೈ, ಬೇರೆ ಬೇರೆ ಕಡೆಗೆ. ಹೌದು, ಭಾಳಷ್ಟು ಜನ ಈ ಬೆಂಗಳೂರು ಬದಿಗರೆಲ್ಲ ನಮ್ಮ ಅಂಕೋಲದಲ್ಲಿ ಬೆಂಗಳೂರದಲ್ಲಿದ್ದವರು ಇಲ್ಲಿ ಮಾವಿನ ಹಣ್ಣು ನಮ್ಮ ಹತ್ರ ಮಾವಿನ ಹಣ್ಣು ಹೆಚ್ಚಾಗಿ ತಗೊಂಡು ಅವರು ಫ್ರೆಂಡ್ಸಿಗೆಲ್ಲ ಕೊಟ್ಟು ಭಾಳ ಅದ್ರ ಬಗ್ಗೆ ಚರ್ಚೆ ಮಾಡ್ತಕ್ಕಂಥದ್ದು ಕೇಳಿದ್ದೇನೆ. ಬೆನೆಟ್ ಆಪಸು ಹಣ್ಣು ಬಹಳ ರುಚಿ, ಆದರೆ ಅದು ಭಾಳ ದಿವಸ ಇಡ್ಲಿಕ್ಕೆ ಆಗೋದಿಲ್ಲ. ಅದು ಕೂಡ ಅದರಲ್ಲೂ ಸ್ವಲ್ಪ ಭಿನ್ನ ಆಗಿದೆ. ಇನ್ನು ಆಪುಸು ಅಂತೂ ಭಾಳ ಚಲೋ. ರತ್ನಗಿರಿ ಆಪುಸು, ಅಲ್ಪೆನ್ಸ್ ಅಂತ ಹೇಳ್ತಾರೆ, ಇದು ಮಹಾರಾಷ್ಟ್ರ ರತ್ನಗಿರಿಯ ಒಂದು ತಳಿ ಅದು. ಅದನ್ನು ಹಣ್ಣಾದ ಮೇಲೆ ಒಂದು 15 ದಿವಸ ಇಟ್ಟರೂ ಹಾಳಾಗೋದಿಲ್ಲ ಅದು. ಯಾಕಂದ್ರೆ ನಾವು ಯಾವುದೇ ಕೆಮಿಕಲ್ಸ್ ಹಾಕಿರೋದಿಲ್ಲ, ಹಾಗಾಗಿ 15 ದಿವಸ ಇಟ್ಟರೂ ಹಾಳಾಗೋದಿಲ್ಲ. ಮತ್ತು ರುಚಿನೂ ದಿವಸ ಹೋದಂಗೂ ಹೆಚ್ಚಾಗ್ತಾ ಹೋಗ್ತದೆ ರತ್ನಗಿರಿ ಆಪುಸನ್ನು. ಇನ್ನೊಂದಂದರೆ ಈಗ ಚಾಲ್ತಿ ಗ್ರಾಮೀಣ ಭಾಗದಲ್ಲಿ ಸಿಕ್ಕುವಂಥದ್ದು ಗೊರಟೆ ಗಿಡ ಹೇಳ್ತಾರೆ ನಮ್ಮಲ್ಲಿ. ಅದು ಭಾಳ ರುಚಿ, ಭಾಳ ಇದು ನೋಡಲಿಕ್ಕೂ ಭಾಳ ಚಂದ. ಹಾಗಾಗಿ ಅದು ಕೂಡ ಅದಕ್ಕೂ ಮಾರ್ಕೆಟ್ ಇದೆ.